ನಮಸ್ಕಾರ ವೀಕ್ಷಕರೇ. ಸಾಲಗಳು ಎಲ್ಲರೂ ಸಹ ಈ ವಿಚಾರದ ಬಗ್ಗೆ ಬಹಳ ಚುರುಕಾಗಿ ಬಿಡ್ತಾರೆ. ಈಗಂತೂ ನಮಗೆ ಪ್ರತಿನಿತ್ಯ ಎಲ್ಲ ಕಡೆ ಸಾಲಗಳು ಕೊಡುವವರ ಸಂಖ್ಯೆನೂ ಜಾಸ್ತಿ ಆಗಿಬಿಡಿದೆ. ಗೋಲ್ಡ್ ಲೋನ್ ಕೊಡ್ತೇವೆ, ಪರ್ಸನಲ್ ಲೋನ್ ಕೊಡ್ತೇವೆ, ಬಿಸ್ನೆಸ್ ಲೋನ್ ಕೊಡ್ತೇವೆ, ಹೋಮ್ ಲೋನ್ ಕೊಡ್ತೇವೆ ಅಂತ ಬಹಳಷ್ಟು ಜನ ಸಾಲ ವಿಚಾರ ಬಹಳ ಜಾಸ್ತಿ ನಡೀತಾ ಇದೆ ಈ ಮಧ್ಯೆ. ಈ ಸಾಲಗಳ ವಿಚಾರದಲ್ಲಿ ನೀವು ತಿಳಿದುಕೊಳ್ಳಲೇಬೇಕಾಗಿರತಕ್ಕಂಥ ಕೆಲವಿಷ್ಟು ಪ್ರಮುಖವಾದ ಅಂಶಗಳನ್ನು ಇವತ್ತು ನಾನು ನಿಮಗೆ ತಿಳಿಸ್ತೇನೆ. ಬಹಳ ಪ್ರಮುಖವಾದಂತಹ ವಿಚಾರ ನಾನು ತಿಳಿಸ್ತಾ ಇದ್ದೇನೆ. ಅದರಿಂದ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಹೀಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಸಾಲಗಳು ಅಂತಂದಾಗ ನಾವು ಮಾಡು ಮಾತಲ್ಲೂ ಸಹ ಹೇಳ್ತೇವೆ, ಸಾಲದ ಸುಳಿ ಅಂತ ಹೇಳ್ತೇವೆ. ಅಂದ್ರೆ ಅದ್ರ ಒಳಗಡೆ ಸಿಲುಕಿಕೊಂಡ್ರೆ ಮತ್ತೆ ಹೊರಬರತಕ್ಕಂಥದ್ದು ಬಹಳ ಕಷ್ಟದಾಯಕ. ಆದ್ರಿಂದ ಈ ಸಾಲಗಳ ವಿಚಾರ ಅಂತ ಬಂದಾಗ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ನಾವು ಸಾಲಗಳು ಅಂದಾಗ ವೀಕ್ಷಕರೇ ದಯವಿಟ್ಟು ವಾರದಲ್ಲಿ 2 ವಾರ ಹೇಳ್ತೇನೆ ನೋಡಿ. ಒಂದು ಮಂಗಳವಾರ, ಇನ್ನೊಂದು ಶುಕ್ರವಾರ. ಸಾಲಗಳನ್ನ ತೆಗೆದುಕೊಳ್ಳೋದಾಗ್ಲಿ ಅಥವಾ ಸಾಲಗಳನ್ನ ಕೊಡೋದಾಗ್ಲಿ, ನೀವೇ ಯಾರೋ ಕೇಳಿದ್ರು ಸಾಲ ನಾನು ಕೊಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಬಡ್ಡಿ ಆಸೆಗೋ ಯಾವುದೋ ಒಂದು ಆಸೆ ಬಿದ್ದು ನೀವು ಸಾಲ ಕೊಡ್ತಕ್ಕಂಥದ್ದಾಗಿರಬಹುದು, ಅಥವಾ ನಿಮ್ಮ ಯಾವುದೋ ಕಷ್ಟಗಳಿಗೆ ನೀವು ಸಾಲ ತೆಗೆದುಕೊಳ್ತಕ್ಕಂಥದ್ದಾಗಿರಬಹುದು. ದಯವಿಟ್ಟು ಶುಕ್ರವಾರ ಹಾಗೂ ಮಂಗಳವಾರ ಸಾಲಗಳನ್ನು ತಗೋಬೇಡಿ ಅಥವಾ ಸಾಲಗಳನ್ನು ಕೊಡಬೇಡಿ. ನಾನು ಹೇಳ್ತಿರೋದು ವೀಕ್ಷಕರೇ, ಅನಿವಾರ್ಯತೆಗಳನ್ನು ಹೊರತುಪಡಿಸಿರ್ತದೆ. ಯಾವುದೋ ಎಮರ್ಜೆನ್ಸಿ ಏನೋ ಹಾಸ್ಪಿಟಲೈಸ್ ಆಗಿರ್ತಾರೆ, ಹಾಸ್ಪಿಟಲಲ್ಲಿ ಏನೋ ಬೇಕಾಗಿರ್ತದೆ ಅಂದರೆ ನನಗೆ ಅದಕ್ಕೆ ಯಾವುದೇ ಅಡ್ಡಿ ಇಲ್ಲ. ಆದರೆ ಹೊರತುಪಡಿಸಿ ಅವಕಾಶ ಇದ್ದಲ್ಲಿ ನೀವು ಸೋಮವಾರವೇ ಆ ವ್ಯವಹಾರಗಳನ್ನು ಮುಗಿಸ್ಕೊಳ್ಳಿ, ಅಥವಾ ಬುಧವಾರ ಆ ವ್ಯವಹಾರಗಳನ್ನು ಮುಗಿಸ್ಕೊಳ್ಳಿ, ಗುರುವಾರವನ್ನು ಮುಗಿಸ್ಕೊಳ್ಳಿ ಅಥವಾ ಶನಿವಾರ ಮುಗಿಸ್ಕೊಳ್ಳಿ. ಶುಕ್ರವಾರ ಅಥವಾ ಮಂಗಳವಾರ ಬೇಡ. ಸಾಲ ಕೊಡೋದು ಬೇಡ, ಸಾಲ ತೆಗೆದುಕೊಳ್ಳುವಂಥದ್ದು ಬೇಡ. ಮಾಡಿದ್ರೆ ಏನಾಗುತ್ತೆ ಅಂದರೆ, ಆ ಹೇಳಿದ್ನಲ್ಲ ಆಗಲೇ ಸಾಲದ ಸುಳಿ ಅಂತ, ಆ ಸುಳಿಯಲ್ಲಿ ಸಿಲುಕೊಳ್ಬೇಕಾಗ್ತದೆ. ಕೊಟ್ಟ ಸಾಲ ವಾಪಸ್ ಆಗ್ತಾ ಇರೋದಿಲ್ಲ, ಅಥವಾ ತೆಗೆದುಕೊಂಡ ಸಾಲವನ್ನು ತೀರಿಸ್ಲಿಕ್ಕಾಗದೆ ಬಹಳ ಕಷ್ಟಪಡಬೇಕಾದಂಥ ಪರಿಸ್ಥಿತಿಗಳನ್ನ ನೋಡಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಅಮಾವಾಸ್ಯೆ. ವೀಕ್ಷಕರೇ, ಹುಣ್ಣಿಮೆ ಹಾಗೂ ಅಮಾವಾಸ್ಯೆ ಇದೆರಡು ಬಹಳ ಪರ್ವಕಾಲಗಳಾಗಿರುತ್ತೆ. ಅದನ್ನು ನೆನಪಿಟ್ಕೊಳ್ಬೇಕು. ಹುಣ್ಣಿಮೆ ಹಾಗೂ ಅಮಾವಾಸ್ಯೆ. ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ನೀವೇನಾದರೂ ಸಾಲ ಮಾಡಿದ್ರಿ ಅಥವಾ ಸಾಲ ಕೊಟ್ರಿ ಅಂದರೆ ಮತ್ತೆ ಪುನಃ ನೀವು ಸಾಲದ ಸುಳಿಯಲ್ಲೇ ಸಿಲುಕಿಕೊಳ್ಳುವ ಸಾಧ್ಯತೆ ಜಾಸ್ತಿ ಇರ್ತದೆ. ಅಂದರೆ ತೀರಿಸ್ಲಿಕ್ಕೆ ಆಗೋದಿಲ್ಲ. ಆದ್ರಿಂದ ಅನಿವಾರ್ಯತೆಗಳಿಲ್ಲ ಅಂದರೆ ಅಮಾವಾಸ್ಯೆ ಅಂದರೆ ಆ ಬಿಡಪ್ಪ ಇವತ್ತು ಅಮಾವಾಸ್ಯೆ ಬೇಡ, ನಾಳೆ ವ್ಯವಹಾರ ಮಾತಾಡೋಣ, ಇವತ್ತು ಹುಣ್ಣಿಮೆ, ಇವತ್ತು ವ್ಯವಹಾರ ಸಾಲದ ವ್ಯವಹಾರ ಮಾತಾಡೋದು ಬೇಡ, ನಾಳೆ ಮಾಡೋಣ ಈ ಥರ ಹುಣ್ಣಿಮೆ ಅಮಾವಾಸ್ಯೆಗಳಿದ್ದರೂ ಸಹ ಅನಿವಾರ್ಯತೆ ಇಲ್ಲ ಅಂತಾದರೆ ಒಂದು ದಿನ ಮುಂದೆ ಹಾಕಿಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಅಬ್ಜೆಕ್ಷನ್ ಇರಬಾರದು. ಇನ್ನು ಸಾಲದ ಸುಳಿಯಂತ ವಿಚಾರ ಬಂದಾಗ ರಾಶಿಗಳು ಪ್ರಧಾನವಾಗಿ ಬರುತ್ತೆ. ಶನೇಶ್ಚರನ ಒಂದು ಪ್ರಭಾವದಲ್ಲಿರ್ತಕ್ಕಂತಹ ರಾಶಿಗಳು ಅಂದರೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ 2025ನೇ ಇಸ್ವಿ ಏಪ್ರಿಲ್ ಮೇ ತನಕನೂ ಸಹ ಅಷ್ಟರ ಒಳಗಡೆ ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥವ್ರಿಗೆ ಅಪ್ಲೈ ಆಗುವಂಥದ್ದು ಏನಪ್ಪಾ ಅಂದರೆ, ಒಂದು ಕರ್ಕಾಟಕ ರಾಶಿ, ಇನ್ನೊಂದು ತುಲಾ ರಾಶಿ, ಮತ್ತೆ ಮಕರ, ಕುಂಭ, ಮೀನ. ಈ 5 ರಾಶಿಯವರು ಸಹ ಸಾಲವನ್ನು ಕೊಡೋದಾಗ್ಲಿ ಅಥವಾ ಸಾಲವನ್ನು ತೆಗೆದುಕೊಳ್ಳೋದಾಗ್ಲಿ ಎರಡನ್ನೂ ಮಾಡುವ ಮುನ್ನ ದಯವಿಟ್ಟು ಒಮ್ಮೆ ಯೋಚನೆ ಮಾಡಿಕೊಳ್ಳಿ ಪರಿಸ್ಥಿತಿಗಳನ್ನು. ಯಾಕೆಂದರೆ ಕರ್ಕಾಟಕ ರಾಶಿಯವರು ಅಷ್ಟಮ ಶನಿ, ತುಲಾ ರಾಶಿಯವರು ಪಂಚಮ ಶನಿ, ಮಕರ ಕುಂಭ ಮೀನದವರು ಸಾಡೆ ಸಾತಿಯಲ್ಲಿರ್ತೀರಿ. ಹಾಗೂ ಇಲ್ಲಿ ಇನ್ನೊಂದು ಗಮನಿಸಬೇಕು, ಅರ್ಧಾಷ್ಟಮ ಶನಿಯಲ್ಲಿ ವೃಶ್ಚಿಕ ರಾಶಿಯವರಿದ್ದಾರೆ. ಸೊ ವೃಶ್ಚಿಕ ರಾಶಿಯವರು ಎಚ್ಚರಿಕೆ ವಹಿಸಬೇಕು, ಸಾಲವನ್ನು ತೆಗೆದುಕೊಳ್ಳೋದಾಗ್ಲಿ ಸಾಲವನ್ನ ಕೊಡುವಂಥದ್ದಾಗ್ಲಿ ಈ ರಾಶಿಯವರು ಬಹಳ ಕೇರ್ಫುಲ್ ಆಗಿರ್ಬೇಕು. ಏನಾದ್ರು ಹೋಮ್ ಲೋನ್ಗೆ ಹೋಗ್ತಾ ಇದ್ದೀರಾ, ಮನೆ ಕಟ್ಟಿಸ್ತಾ ಇದ್ದೀರಾ, ಮನೆಗೆ EMI ಕಟ್ಟುವಂಥ ಪರಿಸ್ಥಿತಿ ಬರ್ತದೆ ಆಮೇಲೆ, ಆದ್ರಿಂದ ತೊಂದರೆ ಇಲ್ಲ ಅಂದ್ರೆ ಏನು ಪರವಾಗಿಲ್ಲ. ಅದನ್ನು ಹೊರತುಪಡಿಸಿ ನೀವು ಏನಾದ್ರು ಒಂದು ಬಿಸ್ನೆಸ್ ಮಾಡ್ತೀನಿ ಸಾಲ ತಗೊಂಡು ಅಂತಂದ್ರೆ, ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದ್ರೆ ಬಹಳ ಕೇರ್ಫುಲ್ ಆಗಿರ್ಬೇಕು. ಕೈ ಸಾಲಗಳಂತೂ ಮಾಡಲೇಬಾರ್ದು. ಸಾಲ ದಯವಿಟ್ಟು ಇನ್ನೊಬ್ರಿಗೆ ಕೊಡ್ಲಿಕ್ಕೂ ಹೋಗ್ಬೇಡಿ ಈ ರಾಶಿಯವರು. ಬೇಕಾದ್ರೆ ದಾನ ಅಂತ ಕೊಟ್ಟುಬಿಡಿ, ಸಾಲ ಅಂತ ಮಾತ್ರ ಕೊಡಬೇಡಿ. ಮತ್ತೆ ಪುನಃ ನೀವು ಆ ಸುಳಿಯಲ್ಲಿ ಸಿಲುಕಿಕೊಳ್ಬೇಕಾಗ್ತದೆ. ವೈಯಕ್ತಿಕ ಜಾತಕ ಪ್ರತಿಯೊಬ್ಬರದ್ದು ಬಹಳ ಮುಖ್ಯವಾಗಿರ್ತದೆ. ಯಾಕೆಂದ್ರೆ ನಿಮ್ಮ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಸಾಲಗಳ ಬಗ್ಗೆ ಬಹಳ ಸ್ಪಷ್ಟವಾಗಿರ್ತದೆ, ಯಾಕೆ ಇವರು ಸಾಲ ಸುಳಿಯಲ್ಲಿ ಜಾಸ್ತಿ ಜಾಸ್ತಿ ಸಿಲುಕಿಕೊಳ್ತಾ ಇದ್ದಾರೆ ಅಂತ. ಇಲ್ಲಿ ಪರಿಹಾರದ ವಿಚಾರಕ್ಕೆ ಬಂದ್ರೆ ಒಂದು ಜಾತಕ ಪರಿಶೀಲನೆ ಮಾಡಿಸ್ಕೊಳ್ತಕ್ಕಂಥದ್ದು, ಎರಡನೆಯದು ಋಣ ಬಾಧಾ ನಿವಾರಕ ಅಂಗಾರಕ ಸ್ತೋತ್ರ ಅಂತ ಬರುತ್ತೆ. ಆ ಒಂದು ಋಣಬಾಧಾ ನಿವಾರಕ ಅಂಗಾರಕ ಸ್ತೋತ್ರವನ್ನ ಪಠನೆ ಮಾಡ್ಕೊಳ್ತಕ್ಕಂಥದ್ದಿರಬಹುದು. ಮಂಗಳವಾರಗಳಲ್ಲಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಒಂದೇ ಷಷ್ಠಿ, ಪ್ರತಿ ಶುಕ್ಲ ಪಕ್ಷ ಹಾಗೂ ಕೃಷ್ಣ ಪಕ್ಷದಲ್ಲಿ ಒಂದೊಂದು ಷಷ್ಠಿ ಬರ್ತದೆ. ಆ ಷಷ್ಠಿಯ ತಿಥಿಗಳಲ್ಲಿ ಸುಬ್ರಹ್ಮಣ್ಯ ಕ್ಷೇತ್ರಗಳಲ್ಲಿ ತುಲಾಭಾರ ಸೇವೆಯನ್ನ ಮಾಡಿಸ್ತಕ್ಕಂಥದ್ದು. ಅದರಲ್ಲಿ ಆ ತುಲಾಭಾರ ಸೇವೆಯಲ್ಲಿ ಒಂದು 5 kgನೋ 10 kgನೋ ತೊಗರಿಬೇಳೆ, ಒಂದು 5-10 kg ಕಲ್ಲುಪ್ಪು ಸಹ ಇಟ್ಟುಕೊಂಡು ಅಕ್ಕಿ ಜೊತೆಯಲ್ಲಿ ಇಟ್ಕೊಂಡು ತುಲಾಭಾರ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಈ ಥರ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ತುಲಾಭಾರವನ್ನು ಮಂಗಳವಾರಗಳಲ್ಲಿ ಮಾಡಿಸ್ತಕ್ಕಂಥದ್ದು ಅಥವಾ ಷಷ್ಠಿಯ ತಿಥಿಗಳಲ್ಲಿ ಮಾಡಿಸ್ತಕ್ಕಂಥದ್ದು. ಆಮೇಲೆ ಮನೆ ಹತ್ರದಲ್ಲಿ ಯಾರೋ ಸುಬ್ರಹ್ಮಣ್ಯನ ದೇವಸ್ಥಾನ ಇದ್ರೆ ಮಂಗಳವಾರ ಮಂಗಳವಾರ ಅಲ್ಲಿಗೆ ಹೋಗಿ ಒಂದು ಕುಂಕುಮಾರ್ಚನೆಯನ್ನು ಮಾಡಿಸಿ 1 kgಯಷ್ಟು ಕಲ್ಲುಪ್ಪನ್ನು ಅಲ್ಲಿ ಕೊಟ್ಟು ಬರ್ತಕ್ಕಂಥದ್ದು ಸಹ ಅದ್ಭುತವಾದಂತಹ ಪರಿಹಾರವಾಗಿರ್ತದೆ ಸಾಲಗಳನ್ನು ತೀರಿಸುವ ವಿಚಾರದಲ್ಲಿ. ಇಲ್ಲಿ ಇನ್ನೂ ಒಂದು ಹೇಳಬೇಕು, ಬಂಗಾರವನ್ನ ಅಡಮಾನ ಇಡಬಾರದು ವೀಕ್ಷಕರೇ. ಬಂಗಾರ ಅನ್ನತಕ್ಕಂಥದ್ದು ಲಕ್ಷ್ಮೀ ಸ್ವರೂಪ. ಈಗ ತುಂಬ ಎಲ್ಲಿ ನೋಡಿದ್ರು ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್, ಗೋಲ್ಡ್ ಲೋನ್ ಕೊಡ್ತೀವಿ, ಗೋಲ್ಡ್ ಲೋನ್ ಕೊಡ್ತೀವಿ ಅಂತ. ಅದರ ಆಸೆಗೆ ಬಿದ್ದು ನೀವು ಬಂಗಾರವನ್ನು ಅಡ ಇಟ್ಬಿಟ್ರೆ ದಯವಿಟ್ಟು ಫಸ್ಟ್ ಗುರಿಯನ್ನು ಇಟ್ಕೊಂಡು ಬಂಗಾರವನ್ನು ಬಿಡಿಸ್ಕೊಂಡ್ ಬನ್ನಿ ಹಾಗೂ ಆಣೆ ಪ್ರಮಾಣ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಇನ್ನು ನಾನು ಬಂಗಾರ ಅಡ ಇಡಲ್ಲ ಅಂತ.
ಗೋಲ್ಡ್ ಲೋನ್, ಬಂಗಾರವನ್ನು ಅಡಮಾನ ಇಡತಕ್ಕಂತಹದ್ದು ನಿಮಗೆ ಬಹಳ ದಾರಿದ್ರ್ಯವನ್ನು ಕೊಡ್ತದೆ, ಬಹಳ ಕಡು ಬಡತನವನ್ನು ಸಹ ಕೊಟ್ಬಿಡ್ಬೋದು, ಹೇಳೋಕ್ಕಾಗಲ್ಲ. ಆದ್ದರಿಂದ ಬಂಗಾರವನ್ನು ಅಡ ಇಡಬೇಡಿ. ಅದರಲ್ಲಿಯೂ ಸಹ ಸಾಲಗಳು ಕೊಡುವ ಮುನ್ನ ಅಥವಾ ಸಾಲ ಮಾಡುವ ಮುನ್ನ ನಾನು ಹೀಗೆ ಹೇಳಿದಂತಹ ವಿಚಾರಗಳನ್ನ ದಯವಿಟ್ಟು ಗಮನಿಸಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನಿಮ್ಮ ಸ್ನೇಹಿತರಿಗೆ ಯಾರಿಗೂ ಉಪಯೋಗ ಆಗ್ಬೋದು. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಕಡೆ ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.